Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀಗಂಧದ ಗುಡಿ ಕನ್ನಡ ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಯಿತು ಅಂತ ನೋಡೋಣ. ಸಂಚಿಕೆ ಎಪ್ಪತ್ತೊಂದಿದು. ಹಿಂದಿನ ಸಂಚಿಕೆಯಲ್ಲಿ ನೀವೆಲ್ಲರೂ ನೋಡೇ ಇರ್ತೀರ, ಚಂದನ ಅವ್ರ ಅದಕ್ಕೆ ಕಾಲ್ ಮಾಡಿ ಇರ್ತಾಳೆ. ಸರ್ಟಿಫಿಕೇಟ್ ಬಂದು ತೊಗೊಂಡೋಗು ಚಂದನ, ನೀನೊಬ್ಬಳೇ ಬಾ, ಹರಿನ ಕರ್ಕೊಂಬರಬೇಡ ಅಂತ ಹೇಳಿರ್ತಾಳೆ. ಅದಕ್ಕೆ ಕಾಲ್ ಕಟ್ ಮಾಡಿ ಆಯಿತು ಅಣ್ ಅದಕ್ಕೆ ಅಂತ ಹೇಳಿರ್ತಾಳೆ. ಬ ಇವಾಗ ನೋಡಿ ಇಲ್ಲಿ ಬರ್ತಾಳೆ ಹಾಲಲ್ಲಿ. ಇವರೆಲ್ಲರೂ ತಿಂಡಿ ತಿಂತಾ ಇರ್ತಾರೆ. ಯಾಕಮ್ಮ ಬೇಜಾರಲ್ಲಿ ಇದೆಯಾ ಅಂತ ಮುತ್ತುರಾಜ್ ಕೇಳ್ತಾನೆ. ಬಾ ತಿಂಡಿ ತಿಂದು ಅಂದಾಗ ನನಗೆ ಹೊಟ್ಟೆ ಹಸುವಾಗಿಲ್ಲ, ಆಮೇಲೆ ತಿಂತೀನಿ ಅಂತ ಹೇಳ್ತಾಳೆ. ಅದಕ್ಕೆ ಕಾಲ್ ಮಾಡಿದರು, ಸರ್ಟಿಫಿಕೇಟ್ ಬಂದು ತೊಗೊಂಡು ಹೋಗ್ಬೇಕಂತೆ ಅಂತ ಹೇಳ್ತಾಳೆ. ಹೌದಾ ಅಂತ ಹರಿಗೂ ಗಾಬರಿ ಆಗುತ್ತೆ. ಒಬ್ಬರೇ ಹೋಗಬೇಡಿ ಅಂತ, ಒಬ್ಬರೇ ಬರೋಕ್ಕೆ ಹೇಳಿದ್ದಾರೆ ಅಂತ ಹೇಳ್ತಾಳೆ. ಹರಿನ ಕರ್ಕೊಂಬರಬೇಡ ಅಂತ ಹೇಳಿದ್ದಾರೆ ಅಂತ ಅಂದಾಗ ಹರಿಗೆ ಗಾಬರಿ ಆಗುತ್ತೆ. ಅವರೇನೋ ಪ್ಲ್ಯಾನ್ ಮಾಡಿದ್ದಾರೆ, ನೀವು ಒಬ್ಬರೇ ಹೋಗಬೇಡಿ ಅಂತ ಇವನು ಜೋರು ಜೋರು ಹೇಳ್ತಾ ಇರ್ತಾನೆ. ಅದಕ್ಕೆ ಮುತ್ತುರಾಜ ಇರೋ, ಯಾಕಾಗಿ ಮಾಡ್ತಾ ಇದೀಯ, ನೋಡೋಣ, ಯೋಚನೆ ಮಾಡಿ ಏನು ಅಂತ ಅಂತ ಹೇಳ್ತಾನೆ. ಅದಕ್ಕೆ ಅಣ್ಣ ನಾನು ಹೋಗಿ ರೆಡಿಯಾಗಿ ಬರ್ತೀನಿ, ನಾನು ಒಬ್ಬಳೇ ಹೋಗ್ತೀನಿ, ನನಗೇನು ಭಯ ಇಲ್ಲ ಅಂತ ಹೇಳಿ ರೆಡಿಯಾಗೋಕ್ಕೆ ಹೋಗಿ ಬರ್ತಾಳೆ. ಆಯ್ತಮ್ಮ ಅಂತ ಹೇಳ್ತಾನೆ. ಅದಕ್ಕೆ ಇವರಿಬ್ಬರು ಮಾತಾಡ್ಕೋತಾರೆ. ನನಗೆ ಒಬ್ಬಳೇ ಕಳ್ಸೋದು ಇಷ್ಟ ಇಲ್ಲ ಅಣ್ಣ ಅಂತ ಹೇಳ್ತಾನೆ. ಆಯಿತು ಏನಾದರೂ ಮಾಡೋಣ ಇರು ಅಂತ ಮುತ್ತುರಾಜ್ ಹೇಳ್ತಾನೆ. ಈ ಕಡೆ ಚಂದನ ತವ್ರ ಮನೆಯಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ ನಾಲ್ಕು ಜನ ಮಧ್ಯೆ. ಇವಳು ಚಂದನ ಬಂದರೆ ಏನು ಮಾಡೋದು ಅಂತ, ನಾನೆಲ್ಲ ಪ್ಲ್ಯಾನ್ ಮಾಡಿದ್ದೀನಿ, ಅವಳನ್ನ ಇಲ್ಲೇ ಇರ್ಸ್ಕೋತೀನಿ ಅಷ್ಟೇ ಅಂತ ಅವ್ರ ತಾಯಿ ಹೇಳಿದಾಗ ಅಣ್ಣ ಅವ್ರ ಅಣ್ಣ ದಾಸ್ ಹೇಳ್ತಾನೆ, ಅವಳು ಇರಲ್ಲಮ್ಮ, ಅವಳು ತುಂಬ ಹಠಮಾರಿ, ಅವಳು ಸ್ವಾರ್ಥನೇ ನೋಡ್ಕೋತಾಳೆ, ನಮ್ಮದು ಏನಾದರೂ ಪರವಾಗಿಲ್ಲ ಅವಳಿಗೆ, ಅವಳು ಇರೋದಿಲ್ಲ, ನೀನು ಸುಮ್ಮನೆ ವ್ಯರ್ಥ ಪ್ರಯತ್ನ ಮಾಡೋಕ್ಕೆ ಹೋಗಬೇಡ ಅಂತ ಅವ್ರ ಅಮ್ಮಂಗೆ ಬುದ್ಧಿ ಹೇಳ್ತಾನೆ. ಅದಕ್ಕೆ ದಾಸ್ ಮಹಾಬಲ ಅವರು ಹೌದು ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ, ನಾನು ಹೇಗಾದರೂ ಮಾಡಿ ಅವಳನ್ನ ಇಲ್ಲೇ ಉಳ್ಸ್ಕೋತೀನಿ, ಅವಳು ಒಂದು ಮದುವೆನೇ ಅಲ್ಲ ಅವಳು ಆಗಿರೋದು, ಆ ಮದುವೆ ರದ್ದು ಮಾಡೋಣ ಬಿಡಿ ಅಂತ ಐಡಿಯಾ ಕೊಡ್ತಾಳೆ. ಆಯಿತು, ಅವಳು ಒಪ್ಪೋದಾದರೆ ಇಲ್ಲೇ ಇರೋದಾದರೆ ಅವಳನ್ನ ಕ್ಷಮಿಸ್ಬಿಟ್ಟು ಇಲ್ಲೇ ಇಟ್ಕೊಂಡು ಆ ಮದುವೆನೇ ಮದುವೆ ಆಗಿರೋ ಮದುವೆನೇ ಮದುವೆ ಅಲ್ಲ ಅಂತ ಸಾಬೀತು ಮಾಡೋದ್ರಲ್ಲಿ ಸಾಬೀತು ಮಾಡಿಬಿಡೋಣ ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ತಾರೆ. ಹರಿ ಹೇಳ್ತಾನೆ, ಅಣ್ಣ ನನಗೆ ಅವ್ರನ್ನೊಬ್ಬರನ್ನೇ ಕಳ್ಸೋಕ್ಕೆ ಇಷ್ಟ ಇಲ್ಲಣ್ಣ, ಏನಾದರೂ ಮಾಡು ಅಂತ ಅಂದಾಗ ಆಯ್ತು ಇರೋ ಯೋಚನೆ ಮಾಡೋಣ ಅಂತಂದು ಹರಿ ಮಯೂರ ನಿನಗೆ ಏನೋ ಕೆಲಸ ಇದೆ ಇವತ್ತು, ಕಾಲೇಜ್ ಇದೆಯಾ ಅಂತ ಕೇಳಿದಾಗ ಇಲ್ಲಣ್ಣ ದೋಸೆ ತಿನ್ನೋದಷ್ಟೇ ನನ್ನ ಕೆಲಸ ಇವತ್ತು ಅಂದಾಗ ಹರಿ ಬೈತಾನೆ, ಏನೋ ತಮಾಷೆ ಮಾಡ್ತೀಯಾ ಅಂತ ಬೈತಾನೆ. ಅದಕ್ಕೆ ಇಲ್ಲಣ್ಣ ಸ್ಟಡಿ ಹಾಲಿಡೇಸು, ಮನೆಯಲ್ಲೇ ಓದೋಕ್ಕೆ ಟೈಮ್ ಕೊಟ್ಟಿದ್ದಾರೆ ಅಂತ ಅಂದಾಗ ಆಯ್ತಿರೋ, ಯಾಕೆ ಹಂಗೆ ಮಾಡ್ತೀಯ, ಮಯೂನ್ನೇ ಕಳ್ಸೋಣ, ಮೈ ನಿಂಗೇನೋ ಇದು ಹೋಗಿ ಬರ್ತೀಯೇನೋ ಅದಕ್ಕೆ ಜೊತೆಗೆ ಅಂದಾಗ, ಆಯ್ತಣ್ಣ ನಾನು ಖುಷಿಯಿಂದ ಹೋಗಿ ಬರ್ತೀನಿ ನನಗೆ ಇನ್ನೇನು ಅಂತ ಅಂತ ಅಂತಾನೆ. ಅಷ್ಟರೊಳಗೆ ಚಂದನ ರೆಡಿಯಾಗಿ ಹೊರಗಡೆ ಬರ್ತಾಳೆ. ಅಮ್ಮ ಒಬ್ಬಳೇ ಹೋಗೋದು ಬೇಡ, ಹರಿನೂ ಕರ್ಕೊಂಡು ಹೋಗೋದು ಏನು ಬೇಡ, ಮೈನ ಕರ್ಕೊಂಡು ಹೋಗು ಅಂದಾಗ ಹೌದಾ ಅಂತ ಯೋಚನೆ ಮಾಡ್ತಾಳೆ. ಆಯ್ತಣ್ಣ ಕರ್ಕೊಂಡು ಹೋಗ್ತೀನಿ, ಮೈಗೇನು ಅಭ್ಯಂತರ ಇಲ್ವಲ್ಲ ಅಂತ ಕೇಳ್ತಾಳೆ. ಅಯ್ಯೋ ನನಗೇನು ಅದಕ್ಕೆ, ನಾನು ಖುಷಿಯಾಗೇ ಬರ್ತೀನಿ, ಚಿಕ್ಕಮಂಗ್ಳೂರು ಅಂದರೆ ನಂಗೆ ತುಂಬ ಇಷ್ಟ, ಹೋಗಿ ಭಾಳ ದಿನ ಆಯಿತು ಅಂತ ಹೇಳ್ತಾನೆ. ಆಯಿತು ಅಂತ ಹೇಳ್ತಾರೆ. ಆಯಿತು ಹೋಗೋ, ರೆಡಿಯಾಗಿ ಬಾ ಬೇಗ ಅಂತ ಅಂದಾಗ ರೆಡಿಯಾಗಕ್ಕೆ ಹೋಗಿ ಬರ್ತಾನೆ. ಅಷ್ಟರಲ್ಲಿ ಚಂದನಾಗೆ ಹೇಳ್ತಾ ಇರಿ ಬರ್ತೀನಿ ಅಂತ ಚಂದನನು ಒಳಗಡೆ ಹೋಗಿ ಒಳಗಡೆ ಹೋಗ್ತಾಳೆ. ಅಷ್ಟರಲ್ಲಿ ಇವನು ಬೇಗ ರೆಡಿಯಾಗಿ ಬರ್ತಾನೆ. ಈ ಕಡೆ ಚಂದನ ತವ್ರ ಮನೆಯಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ. ಚಂದನ ಬಂದರೆ ಏನು ಮಾಡೋದು, ಅವಳನ್ನ ಇಲ್ಲೇ ಉಳಿಸ್ಕೊಳೋದು ಅಂತ ಹಠ ಹಿಡ್ದಿರ್ತಾಳೆ ಅವ್ರ ತಾಯಿ ದಾಕ್ಷಾಯಿಣಿ. ಅದಕ್ಕೆ ಅವಳದು ಕತ್ತಲ್ಲಿರೋ ತಾಳಿ ಮೊದಲು ಕಿತ್ತು ಬಿಸಾಕಬೇಕು ಅಂತ ಅಂದಾಗ ಅದಕ್ಕೆ ಅವ್ರ ಅತ್ತಿಗೆ ಏನು ಮಾತಾಡ್ತಾ ಇದ್ದೀರಾ ಅತ್ತೆ, ಅವಳು ಆಲ್ರೆಡಿ ಮದುವೆ ಆಗಿದ್ದಾಳೆ, ಮತ್ತೆ ಇನ್ನೊಂದು ಮದುವೆ ಮಾಡೋದು ಬೇಕಾಗಿಲ್ಲ ಅವಳಿಗೆ, ಹೇಗೆ ಮಾತಾಡ್ತಾ ಇದ್ದೀರಾ ನೋಡಿ ಅಂತ ಅಂದಾಗ ಸಾಕು ಸುಮ್ಮನಿರೇ ಅಂತ ಅವರ ಅತ್ತಿಗೆನೂ ಅವರ ಅಣ್ಣನೂ ಬೈತಾರೆ ದಾಸು ಅವ್ರ ಅತ್ತಿಗೆಗೆ. ಹೌದಮ್ಮ ಹಾಗೆ ಮಾಡೋಣ ಅಂತ ಅವಳು ಇಲ್ಲೇ ಇರೋದಾದರೆ ಹಾಗೆ ಮಾಡಿ ಅವಳ ಮದುವೆನ ರದ್ದು ಮಾಡಿ ಅವಳಿಗೆ ಇನ್ನೊಂದು ಮದುವೆ ಮಾಡಿಬಿಡೋಣ ಅಂತ ಎಲ್ಲರೂ ಪ್ಲ್ಯಾನ್ ಮಾಡ್ತಾರೆ. ಈ ಕಡೆ ಮಯೂರನ್ಗೆ ರೆಡಿಯಾಗಿ ಬಂದಾಗ ಅಣ್ಣ ತಮ್ಮ ಇಬ್ಬರೂ ದುಡ್ಡು ಕೊಡ್ತಾರೆ. ಅವರಿಂದ ಖರ್ಚು ಮಾಡಿಸ್ಬೇಡ ಅಂತ ಹರಿ ಹೇಳ್ತಾನೆ. ನೀನೇ ಕೊಡು ಎಲ್ಲದಕ್ಕೂ ಅಂತ ಅಂದಾಗ ಅಷ್ಟರೊಳಗೆ ಚಂದನನು ಪರ್ಸ್ ತೊಗೊಂಡು ಬರ್ತಾಳೆ. ಆಯಿತು ಹೋಗೋಣ ಅಂತ ಅಂದಾಗ ಆಯಿತು ಹೋಗ್ತೀವಿ ಹೋಗಿ ಬರ್ತೀವಿ ಅಂತ ಅಂತಾರೆ. ಅದಕ್ಕೆ ಈರಮ್ಮ ಆಟೋನ ಕರಿತೀನಿ, ಬಂದು ಕರ್ಕೊಂಡು ಹೋಗ್ತಾನೆ, ಆಟೋದವ್ರಿಗೆ ಫೋನ್ ಮಾಡ್ತೀನಿ ಇರು ಅಂತ ಹೇಳ್ತಾನೆ. ಈ ಕಡೆ ಹರಿ ಚಂದನನ ಚಂದನ ಅವರಿಗೆ ಬನ್ನಿ ಇಲ್ಲಿ ನಾನು ಸ್ವಲ್ಪ ಮಾತಾಡಬೇಕು ಅಂತ ಅಂದಾಗ ಏನು ಮಾತಾಡೋದು ಅಂತ ಅಂದಾಗ ಬನ್ನಿ ಪರವಾಗಿಲ್ಲ ಮಾತಾಡೋಣ ಅಂತ ಅಂದಾಗ ಈ ಕಡೆ ಕರ್ಕೊಂಡು ಬಂದು ಮಾತಾಡ್ತಾನೆ. ಸರ್ಟಿಫಿಕೇಟ್ ನನಗೆ ಯಾಕೋ ಭಯ ಆಗ್ತಾಯಿದೆ ರೀ, ಅವರೇನೋ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಇಲ್ಲ ಇಲ್ಲ ಅದಕ್ಕೇ ಸಪ್ರೇಟ್ ಹೊರಗಡೆ ಬಂದು ಸರ್ಟಿಫಿಕೇಟ್ ಕೊಡ್ತಾರೆ, ನಮ್ಮ ಮನೆಯವ್ರಿಗೆ ಯಾರಿಗೂ ಗೊತ್ತಿಲ್ಲ, ಅಣ್ಣ ಅಮ್ಮ ಯಾರಿಗೂ ಗೊತ್ತಿಲ್ದಂಗೆ ಕೊಡ್ತಾರೆ, ನೀವೇನು ವರಿ ಮಾಡ್ಕೋಬೇಡಿ ಅಂತ ಹೇಳ್ತಾಳೆ. ಆದರೂ ಹರಿಗೆ ಮನಸ್ಸು ತಡೆಯೋದೇ ಇಲ್ಲ, ನನಗೆ ಯಾಕೋ ಬೇಜಾರಾಗ್ತಾಯಿದೆ ರೀ, ತುಂಬ ಭಯನೂ ಆಗ್ತಾಯಿದೆ, ಟೆನ್ಷನ್ ಆಗ್ತಾಯಿದೆ, ಹುಷಾರು, ಕಾಲ್ ಮಾಡ್ತಾಯಿರಿ, ಏನಾದರೂ ಪ್ರಾಬ್ಲಮ್ ಇದ್ದರೆ ನಂಗೆ ಕಾಲ್ ಮಾಡಿ, ನಾನು ಬರ್ತೀನಿ ಅಂತ ಹೇಳ್ತಾನೆ. ಅಷ್ಟರೊಳಗೆ ಆಟೋ ಬರುತ್ತೆ, ಇವರಿಬ್ಬರು ಹತ್ಕೊಂಡು ಹೋಗ್ತಾರೆ. ಹುಷಾರಮ್ಮ ಅಂತ ಎಲ್ಲರೂ ಹೇಳ್ತಾರೆ. ಮುತ್ತುರಾಜ್ ಹೇಳ್ತಾನೆ ಫೋನ್ ಮಾಡಮ್ಮ ಅಂತ ಅಂದಾಗ ಆಯಿತು ಅಂತ ಹೇಳಿ ಹೊರಡ್ತಾರೆ.
ಇವಳು ಹರಿಗೆ ಬಾಯ್ ಅಂತ ಹೇಳಿ ಹೊರಡ್ತಾರೆ ಇಬ್ಬರು ಚಿಕ್ಕಮಂಗ್ಳೂರಿಗೆ ಬಸ್ ಬಸ್ ಸ್ಟಾಪಿಗೆ. ಹರಿಗಂತೂ ಇನ್ನು ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಟೆನ್ಷನ್ ಆಗಿರುತ್ತೆ. ಆದರೂ ಸುಮ್ಮನೆ ಇರ್ತಾನೆ, ವಿಲ ವಿಲ ಒದ್ದಾಡ್ತಾ ಇರ್ತಾನೆ ಮನಸ್ಸಲ್ಲೇ. ಇವರಿಬ್ಬರು ಹೋಗ್ತಾರೆ. ಇವನಿಗಂತೂ ಫುಲ್ ಟೆನ್ಷನ್ ಆಗ್ಬಿಟ್ಟಿರುತ್ತೆ, ಏನಪ್ಪ ಮಾಡಲಿ ಏನಪ್ಪ ಮಾಡಲಿ ಅಂತಲೇ ಇರ್ತಾನೆ. ಈ ಕಡೆ ಮೈ ಮತ್ತು ಚಂದನ ಇಬ್ಬರು ಆಟೋದಲ್ಲಿ ಕೂತ್ಕೊಂಡು ಬಸ್ ಸ್ಟಾಪ್ಗೆ ಹೋಗ್ತಾ ಇರ್ತಾರಲ್ವ, ಹಾಗೆ ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ನಂಗೆ ಚಿಕ್ಕಮಂಗ್ಳೂರು ಅಂದರೆ ತುಂಬ ಇಷ್ಟ, ಘಾಟ್ಸು ಅದು ಇದು ಅಂತ ಹೇಳ್ತಾ ಇರಬೇಕಾದ್ರೆ ನಿಮ್ಮ ಅಣ್ಣನ ಥರ ನೀನು ಏನಾದರೂ ಡ್ರೈವರ್ ಆಗೋ ಇದು ಇದೆಯಾ ಅಂತ ಅಂದಾಗ ಇಲ್ಲಪ್ಪ ಅಂತ ಅಂತಾನೆ. ಆ ಊಟ ಎಲ್ಲ ಭರ್ಜರಿಯಾಗಿ ಮಗಳು ಬರ್ತಾಳೆ ಅಂತ ಊ ಅಡುಗೆ ಮಾಡಿರ್ತಾರೆ ಬಿಡಿ, ಅದಕ್ಕೆ ಅಲ್ಲಿ ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಬ್ಯಾಟಿಂಗ್ ಮಾಡಿಬಿಡೋಣ ಅಂತ ಅಂದಾಗ ಇವಳಿಗೆ ಬೇಜಾರಾಗುತ್ತೆ. ಅದಕ್ಕೆ ಬೇಜಾರು ಮಾಡ್ಕೋಬೇಡಿ, ನೋಡೋಣ ಬಿಡಿ ಎಲ್ಲಾದರೂ ಊಟ ಮಾಡೋಣ ಅಂತ ಅಂತಾನೆ. ಅದಕ್ಕೆ ಇವಳು ಅದು ಇದು ತಮಾಷೆ ಮಾಡಿಕೊಂಡು ಇಬ್ಬರು ಟೈಮ್ ಪಾಸ್ ಮಾಡಿಕೊಂಡು ಹೋಗ್ತಾ ಇರ್ತಾರೆ. ಈ ಕಡೆ ಕಂಟಿ ಗ್ಯಾರೇಜಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾ ಇರ್ತಾನೆ. ಹರಿ ಬರ್ತಾನೆ. ಅದಕ್ಕೆ ಕಂಟಿ ಕೇಳ್ತಾನೆ, ಏನಪ್ಪ ನೀರು ಕುಡಿದ ಬಂದ ತಕ್ಷಣ ನೀರು ಕುಡಿತಾನೆ. ಓ, ನೀರು ಕುಡಿಯೋದಕ್ಕೆ ಅಲ್ಲಿಂದ ಇಲ್ಲಿಗೆ ಬಂದ್ಯಾ, ಜ್ಯೂಸ್ ತರಲಿಲ್ವಾ ಅಂತ ಕೇಳ್ತಾನೆ ತಮಾಷೆ ಮಾಡಿಕೊಂಡು. ಏನು ಹೌದು, ನನಗೆ ಪ್ರಾಣ ಸಂಕಟ, ನಿನಗೆ ತಮಾಷೆ ಬಿಡು, ನಂದು ಪರಿಸ್ಥಿತಿಯಲ್ಲಿ ನೀನಿದ್ದರೆ ಇನ್ನೆಂಗೆ ಆಡ್ತಾ ಇದೆಯೋ ಅಂತ ಅಂದಾಗ, ಹೌದಪ್ಪ ಹೌದು, ಈ ಪರಿಸ್ಥಿತಿಗೆಲ್ಲ ನೀನೇ ಕಾರಣ ಅಂತ ಇಬ್ಬರು ಅಣ್ಣ ತಮ್ಮ ಮತ್ತೆ ಜಗಳ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆಯ್ತು ಬಿಡು, ಏನೋ ಕಷ್ಟ ಹೇಳ್ಕೊಳಕ್ಕೆ ಬಂದರೆ ನೀನು ಈ ಥರ ಮಾಡ್ತೀಯಲ್ಲ ಅಂತ ಹೇಳಿ ಬೇಜಾರಲ್ಲಿ ಹೋಗ್ತಾನೆ ಹರಿ. ಹೌದೌದು ಅಂತ ಕಂಟಿ ಹೇಳ್ತಾನೆ. ಈ ಕಡೆ ಮಯೂರ ಮತ್ತು ಚಂದನ ಬ ಬಸ್ ಬಸ್ಸಿಂದ ಇಳೀತಾರೆ ಚಿಕ್ಕಮಂಗ್ಳೂರಿಗೆ ಬಂದು. ಆವಾಗ ಅತ್ತಿಗೆಗೆ ಅತ್ತಿಗೆಗೆ ಕಾಲ್ ಮಾಡ್ತಾಳೆ ಚಂದನ. ಇವಳು ರಿಸೀವ್ ಮಾಡಿ, ಮನೆಗೆ ಬಾ ಚಂದು, ಯಾರೂ ಇಲ್ಲ ಮನೆಯಲ್ಲಿ ಅಂತ ಅಂದಾಗ, ಆಯಿತು ಅದಕ್ಕೆ ಬರ್ತೀನಿ, ಸರ್ಟಿಫಿಕೇಟ್ ರೆಡಿ ಇದೆಯಲ್ಲ ಅಂತ ಮತ್ತೊಮ್ಮೆ ಕೇಳ್ತಾಳೆ. ಆಯಿತು ಬಾ, ಮನೆಯಲ್ಲೇ ಬಂದುಬಿಡು ಅಂತ ಹೇಳ್ತಾಳೆ. ಅಷ್ಟಕ್ಕೂ ಚಂದನ ಪ್ಯಾನಿಕ್ ಆಗಿಬಿಟ್ಟಿರ್ತಾಳೆ, ಮನೆಗೆ ಕರೆದಿದ್ದಾರಲ್ಲ ಅಂತಂದು. ಏನೋ ಬಿಡು, ಯಾರೂ ಇಲ್ಲ ಅಲ್ಲ, ಅದಕ್ಕೆ ಕರೆದಿರ್ಬೋದು, ಅದಕ್ಕೆ ಒಬ್ಬರೇ ಇರ್ತಾರಲ್ಲ, ಹಾಗೆ ಇಸ್ಕೊಂಡು ಹೋಗಿ ಬಂದುಬಿಡೋಣ ಅಂತ ಆಟೋ ಮಾಡಿಕೊಂಡು ಮನೆ ಕಡೆ ಹೋಗ್ತಾರೆ. ಈ ಕಡೆ ಹರಿ ದೇವದಾಸನ್ ಥರ ಬಂದು ಅವರು ಮುತ್ತುರಾಜ್ ಕೆಲಸ ಮಾಡ್ತಾ ಇರ್ತಾನಲ್ಲ, ಅಲ್ಲಿ ಬಂದು ಕುತ್ಕೊಂಡಿರ್ತಾನೆ. ಏನೋ ಹರಿ ಈಗ ಈಗಿದೆಯಾ ಅಂತ ಅಂದಾಗ, ಹೌದಣ್ಣ, ನನ್ನ ಟೆನ್ಷನ್ ನನಗೆ, ನಿನ್ನ ಟೆನ್ಷನ್ ನಿನಗೆ ಅಂತ, ತಮ್ಮಂದು ಸಮಸ್ಯೆ ನಿನಗೇನು ದೊಡ್ಡದೇ ಅಲ್ವಾ ಬಿಡು ಅಂತ ಅಂದಾಗ, ಒಂದು ಕಲ್ಲು ಎತ್ತಿ ಎಸ್ಬಿಡ್ತಾನೆ. ನನ್ನ ಟೆನ್ಷನ್ನೇ ತಡೆಯೋಕ್ಕಾಗ್ತಾ ಇಲ್ಲ ಅಣ್ಣ ಅಂತಂದು, ಅಯ್ಯೋ ಈ ಟೆನ್ಷನ್ಗೆ ಏನಾದರೂ ಮಾಡ್ಕೊಂಬಿಟ್ಟಿಯೋ ಸುಮ್ಮನೆ ಇರು ಅಂತಾನೆ. ಈ ಕಡೆ ಚಂದನ ಮತ್ತು ಮಯೂರ ಬಂದು ಇವ್ರ ಮನೆ ಹತ್ರ ನಿಂತ್ಕೋತಾರೆ. ಅದಕ್ಕೆ ಮಯೂರ ಅಂತಾನೆ, ಏನದಕ್ಕೆ ಇಷ್ಟು ದೊಡ್ಡ ಮನೆ ಇದೆ ನಿಮ್ಮದು, ಒಳ್ಳೆ ದೊಡ್ಡ ಬಂಗ್ಲೆ ಅರಮನೆ ಥರ ಇದೆ ಅಂತ ಮಯೂರ ಹೇಳ್ತಾನೆ. ಅದಕ್ಕೆ ಇವಳಿಗಂತೂ ಫುಲ್ ಟೆನ್ಷನ್ ಆಗಿರುತ್ತೆ, ಅದೆಲ್ಲ ಹಿಂದಿನ ನೆನಪು ಬರುತ್ತೆ, ಒಂಥರ ಸೆಂಟಿಮೆಂಟ್ಸ್ ಆಗಿಬಿಡ್ತಾಳೆ. ಅಲ್ಲಿಗೆ ಈ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಾರೆ. ನೆಕ್ಸ್ಟ್ ಸಂಚಿಕೆಯಲ್ಲಿ ಏನಾಯಿತು ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಈ video ನೋಡಿದ್ದಕ್ಕೆ ಎಲ್ರಿಗೂ thanks. ಹಾಗೆ ಈ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching this video.